ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಕಡೆಗೂ ಜಾತಿ ಗಣತಿ ವರದಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕೈ ಸೇರಿದೆ. ಜಯಪ್ರಕಾಶ್ ಹೆಗ್ಡೆ ಅವರು ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಇವತ್ತು ವಿಧಾನಸೌಧಕ್ಕೆ ತೆರಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಜಾತಿ ಗಣತಿ ವರದಿಯನ್ನ ಹಸ್ತಾಂತರ ಮಾಡಿದ್ದಾರೆ. ಹಾಗಾದ್ರೆ ಏನಿದೆ ಅದರಲ್ಲಿ ಅಂಕಿಅಂಶಗಳು, ಯಾವ ಜಾತಿಯವರ ಸಂಖ್ಯೆ ಎಷ್ಟಿದೆ ಅಂತ ಹೇಳಿ ಉಲ್ಲೇಖ ಆಗಿದೆ, ಆ ಎಲ್ಲ ವಿವರಗಳನ್ನ ನಾನು ಈ ಸ್ಟೋರಿಯಲ್ಲಿ ನಿಮಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೀನಿ. ಪ್ರತಿಯೊಂದು ಅಂಕಿಅಂಶವನ್ನು ಕೊಡ್ತೀನಿ. ಹಾಗೆ ಏನೆಲ್ಲ ರಾಜಕೀಯ ವಿಪ್ಲವಗಳಿಗೆ, ರಾಜಕೀಯ ಬೆಳವಣಿಗೆಗಳಿಗೆ ಇದು ಕಾರಣ ಆಗುತ್ತೆ, ಚುನಾವಣೆಯ ಮೇಲೆ ಏನು ಪರಿಣಾಮ ಬೀರುತ್ತೆ, ಹಾಗೆ ರಾಜಕೀಯವಾಗಿ ಕಾಂಗ್ರೆಸ್ನ ಒಳಗೆ ಯಾವ ರೀತಿಯ ಒಂದು ಸಂಘರ್ಷವನ್ನು ಇದು ಹುಟ್ಟು ಹಾಕುವಂಥ ಸಾಧ್ಯತೆ ಇದೆ, ಅವೆಲ್ಲವನ್ನು ಕೂಡ ಈ ಸ್ಟೋರಿಯಲ್ಲಿ ಹೇಳ್ತೀನಿ. ನೋಡಿ, ಬಹಳ ಮುಖ್ಯವಾಗಿ ಇವತ್ತು ಜಯಪ್ರಕಾಶ್ ಹೆಗ್ಡೆ ಅವರು ಕೊಟ್ಟಿರುವಂಥ ವರದಿ ಏನಿದೆ, ಇದು 2014-15ರಲ್ಲೇ ದತ್ತಾಂಶಗಳನ್ನ ಸಂಗ್ರಹ ಮಾಡಿದ್ದಾಗಿತ್ತು. ನೀವು ಅಲ್ಲಿಗೆ ಲೆಕ್ಕ ಹಾಕಿ ಸರಿಸುಮಾರು 10 ವರ್ಷಗಳ ನಂತರ ವರದಿ ಸಲ್ಲಿಕೆ ಆಗಿದೆ. ದತ್ತಾಂಶ ಸಂಗ್ರಹ ಮಾಡಿದ 10 ವರ್ಷಗಳ ನಂತರ ಈ ವರದಿ ಸಲ್ಲಿಕೆ ಆಗಿರುವಂಥದ್ದು. ದತ್ತಾಂಶ ಅವತ್ತಿನದ್ದೇ ಇವತ್ತು ಕೂಡ ಕೊಟ್ಟಿರೋದು. ದತ್ತಾಂಶದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ದತ್ತಾಂಶ ಅಂದರೆ ಏನು? ಯಾವ್ಯಾವ ಜಾತಿಯವರು ಎಷ್ಟೆಷ್ಟು ಸಂಖ್ಯೆಯಲ್ಲಿದ್ದಾರೆ ಅನ್ನುವಂಥ ಅಂಕಿಅಂಶ ಇದೆಯಲ್ಲ, ಅದೇನೂ ಬದಲಾವಣೆ ಆಗಿಲ್ಲ. ಅದು ಅವತ್ತೆಷ್ಟಿತ್ತೋ ಇವತ್ತು ಅದೇ ಅಂಕಿ ಸಂಖ್ಯೆ ಈ ರಿಪೋರ್ಟಲ್ಲಿದೆ. ನಿಮಗೆ ವಾಸ್ತವವಾಗಿ ಸಮಾಜದಲ್ಲಿ ಹೆಚ್ಚಿಗೆ ಆಗಿರ್ಬೋದು ಅಥವಾ ಕಡಿಮೆ ಆಗಿರ್ಬೋದು, ಆದರೆ ಅಂಕಿಅಂಶಗಳು ಆನ್ ಪೇಪರ್ ಇವತ್ತಿಗೂ ಅಷ್ಟೇ ಇದೆ. ಅದೇ ವರದಿಯನ್ನು ಒಂದಷ್ಟು ಪರಿಷ್ಕರಣೆ ಮಾಡಿ ಜಯಪ್ರಕಾಶ್ ಹೆಗ್ಡೆ ಅವರು ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದ್ದಾರೆ. ಹಾಗಾದರೆ ಯಾವ್ಯಾವ ಜಾತಿಯವರ ಸಂಖ್ಯೆ ಎಷ್ಟಿದೆ ಅಂತ ಹೇಳಿ ಈ ವರದಿ ಉಲ್ಲೇಖ ಮಾಡಿದೆ. ನಾನು ನಿಮಗೀಗ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಇದು ಜಾತಿ ಗಣತಿ ವರದಿಯಲ್ಲಿ ಉಲ್ಲೇಖ ಆಗಿರುವಂತಹ ಅಂಕಿಅಂಶಗಳು. ನಂಬರ್ 1, ಪರಿಶಿಷ್ಟ ಜಾತಿ ಅಂದರೆ ಶೆಡ್ಯೂಲ್ಡ್ ಕ್ಯಾಸ್ಟ್. ಸುಮಾರು 1 ಕೋಟಿ 6 ಲಕ್ಷ ಜನಸಂಖ್ಯೆ ಪರಿಶಿಷ್ಟ ಜಾತಿಯದ್ದಿದೆ ಅಂತ ಹೇಳಿ ಈ ವರದಿಯಲ್ಲಿ ಉಲ್ಲೇಖ ಆಗಿದೆ. Number 2, scheduled tribe ST, ಪರಿಶಿಷ್ಟ ಪಂಗಡದವರು ಸುಮಾರು 40 ಲಕ್ಷದಷ್ಟಿದ್ದಾರೆ ಅಂತ ಹೇಳಿ ಈ ವರದಿಯಲ್ಲಿ ಉಲ್ಲೇಖ ಆಗಿದೆ. ಹಾಗೆ ಹಿಂದುಳಿದ ವರ್ಗ, ಇದು ಬಹಳ ಮುಖ್ಯ. ಸಿದ್ದರಾಮಯ್ಯನವರು ಬಹುಶಃ ಇದಕ್ಕೆ ಬಹಳ ಒತ್ತು ಕೊಡ್ತಾರೆ ಹಾಗೂ ಮುಂದೆ ಬಹಳಷ್ಟು ಪರಿಣಾಮಕಾರಿಯಾಗಿ ಚರ್ಚೆ ಆಗುವಂತಹ ಅಂಕಿಅಂಶ ಇದು. ಹಿಂದುಳಿದ ವರ್ಗಗಳ ಸಂಖ್ಯೆ ಸುಮಾರು 1 ಕೋಟಿ 10 ಲಕ್ಷದಷ್ಟಿದೆ ಅಂತ ಹೇಳಿ ಈ ವರದಿಯಲ್ಲಿ ಉಲ್ಲೇಖ ಆಗಿದೆ. ಇನ್ನು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್, ಹಿಂದುಳಿದ ವರ್ಗವನ್ನು ಬಿಟ್ಟು ಇತರೆ ಹಿಂದುಳಿದ ವರ್ಗದವರು ಸುಮಾರು 60 ಲಕ್ಷದಷ್ಟಿದ್ದಾರೆ. ಅಲ್ಲಿಗೆ ನೀವು ಹಿಂದುಳಿದ ವರ್ಗ ಹಾಗೂ ಇತರೆ ಹಿಂದುಳಿದ ವರ್ಗ ಎರಡನ್ನೂ ಕೂಡ ಸೇರಿಸಿದ್ರೆ 1 ಕೋಟಿ 70 ಲಕ್ಷ ಆಯಿತು. ಇನ್ನು ಅಲ್ಪಸಂಖ್ಯಾತರು, ಕರ್ನಾಟಕ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಸಂಖ್ಯೆ 80 ಲಕ್ಷದಷ್ಟಿದೆ ಅಂತ ಹೇಳಿ ಈ ವರದಿ ಉಲ್ಲೇಖ ಮಾಡಿದೆ. ನಾ ಈಗ ಹೇಳಿದ್ನಲ್ಲ, ಇವಿಷ್ಟೂ ಕೂಡ ಅಹಿಂದ ವರ್ಗಗಳು, ಅಲ್ಪಸಂಖ್ಯಾತ, ಹಿಂದುಳಿದ ಹಾಗೂ ದಲಿತ, ಒಟ್ಟಾರೆ ಅಹಿಂದ ಅಂಕಿ ಸಂಖ್ಯೆ 3 ಕೋಟಿ 96 ಲಕ್ಷದಷ್ಟಿದೆ ಅಂತ ಹೇಳಿ ಈ ವರದಿಯಲ್ಲಿ ಉಲ್ಲೇಖ ಆಗಿದೆ. ಹಾಗಾದರೆ ಲಿಂಗಾಯತರ ಸಂಖ್ಯೆ ಎಷ್ಟು, ಒಕ್ಕಲಿಗರ ಸಂಖ್ಯೆ ಎಷ್ಟು, ಬ್ರಾಹ್ಮಣರ ಸಂಖ್ಯೆ ಎಷ್ಟು, ಇವೆಲ್ಲವೂ ಕೂಡ ಸಹಜವಾಗಿ ಪ್ರಶ್ನೆ ಮೂಡುತ್ತೆ. ಎಸ್, ಈಗ ಅದನ್ನು ಹೇಳ್ತೇನೆ. ಇದೇ ಬಹಳ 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 ಚರ್ಚೆಗೆ ಆಸ್ಪದ ನೀಡುವಂತಹ ವಿಚಾರ. ಲಿಂಗಾಯತ ಸಮುದಾಯದ ಸಂಖ್ಯೆ, ಒಕ್ಕಲಿಗ ಸಮುದಾಯದ ಸಂಖ್ಯೆ ಹಾಗೂ ಬ್ರಾಹ್ಮಣ ಸಮುದಾಯದ ಸಂಖ್ಯೆ ಈ ವರದಿಯಲ್ಲಿ ಉಲ್ಲೇಖ ಆಗಿರೋದು ವಾಸ್ತವವೇ ಅಲ್ಲವೇ? ಇದು ಬಹಳ ದೊಡ್ಡ ಚರ್ಚೆಗೆ ಕಾರಣ ಆಗುತ್ತೆ. ಹಾಗೂ ಆಯಾ ಸಮುದಾಯಗಳು ಯಾವ ರೀತಿ ಬೇಕಾದರೂ ರಿಯಾಕ್ಟ್ ಮಾಡಬಹುದು ಅಂತಹ ಸಾಧ್ಯತೆ ನಿಚ್ಚಳವಾಗಿದೆ. ಆ ದೃಷ್ಟಿಯಿಂದ ಈ ಅಂಕಿಅಂಶಗಳು ಬಹಳ ಮುಖ್ಯ ಆಗುತ್ತೆ. ನೋಡಿ, ಈ ವರದಿಯಲ್ಲಿ ಉಲ್ಲೇಖ ಆಗಿರುವ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಲಿಂಗಾಯತ ಸಮುದಾಯದ ಸಂಖ್ಯೆ ಸುಮಾರು 60 ಲಕ್ಷದಷ್ಟಿದೆ. 60 ಲಕ್ಷ ಲಿಂಗಾಯತರಿದ್ದಾರೆ ಅಂತ ಹೇಳಿ ಈ ವರದಿ ಉಲ್ಲೇಖ ಮಾಡಿದೆ. ಅಂದರೆ ಅವ್ರು ಕ್ಲೈಮ್ ಮಾಡ್ತಾ ಇರೋದಕ್ಕೂ ಇದಕ್ಕೂ ಬಹಳ ವ್ಯತ್ಯಾಸ ಇದೆ. ಇದು ಕೇವಲ 60 ಲಕ್ಷ ಅಂತ ಹೇಳಿ ಈ ವರದಿ ಹೇಳ್ತಾ ಇದೆ. ಹಾಗೆ ಒಕ್ಕಲಿಗ ಸಮುದಾಯದ ಸಂಖ್ಯೆ, ಕರ್ನಾಟಕ ರಾಜ್ಯದಲ್ಲಿ ಒಕ್ಕಲಿಗ ಸಮುದಾಯದ ಸಂಖ್ಯೆ ಸುಮಾರು 50 ಲಕ್ಷದಷ್ಟಿದೆ ಅಂತ ಹೇಳಿ ಈ ವರದಿ ಹೇಳ್ತಾ ಇದೆ. ಇನ್ನು ಬ್ರಾಹ್ಮಣ ಸಮುದಾಯದ ಸಂಖ್ಯೆ 17 ಲಕ್ಷ, 17 ಲಕ್ಷ ಬ್ರಾಹ್ಮಣರು ಕರ್ನಾಟಕದಲ್ಲಿದ್ದಾರೆ ಅಂತ ಹೇಳಿ ಈ ವರದಿ ಹೇಳ್ತಾ ಇದೆ. ಇನ್ನು ಉಳಿದವರು ಸಣ್ಣ ಪುಟ್ಟ ಸಮುದಾಯಗಳು ಅವೆಲ್ಲವನ್ನು ಕೂಡ ಒಗ್ಗೂಡಿಸಿದರೆ ಕರ್ನಾಟಕದಲ್ಲಿ ಇತರ ಸಮುದಾಯಗಳ ಸಂಖ್ಯೆ ಸುಮಾರು 60 ಲಕ್ಷದಷ್ಟಿದೆ ಅಂತ ಹೇಳಿ ಈ ವರದಿ ಹೇಳ್ತಾ ಇದೆ. ಅಲ್ಲಿಗೆ ನೀವು ಲಿಂಗಾಯತ, ಒಕ್ಕಲಿಗ, ಬ್ರಾಹ್ಮಣ ಹಾಗೂ ಇತರರು ಎಲ್ಲರನ್ನೂ ಒಗ್ಗೂಡಿಸಿದ್ರೆ ಒಟ್ಟಾರೆ ಸಿಗುವ ಅಂಕಿಅಂಶ 1 ಕೋಟಿ 87 ಲಕ್ಷ. ನೋಡಿ, ಅಹಿಂದ ಎಷ್ಟು, ಅಲ್ಪಸಂಖ್ಯಾತ ಹಿಂದುಳಿದ ದಲಿತ 3 ಕೋಟಿ 96 ಲಕ್ಷ, ಹೆಚ್ಚು ಕಡಿಮೆ 4 ಕೋಟಿ. ಇನ್ನು ಲಿಂಗಾಯತ, ಒಕ್ಕಲಿಗ, ಬ್ರಾಹ್ಮಣ ಇವೆಲ್ಲವನ್ನೂ ಕೂಡ ಸೇರಿಸಿದ್ರೆ 1 ಕೋಟಿ 87 ಲಕ್ಷ, 2 ಕೋಟಿ ಅಂತ ಇಟ್ಕೊಳ್ಳಿ. ಅದೊಂದು 4 ಕೋಟಿ, ಇದೊಂದು 2 ಕೋಟಿ, 6 ಕೋಟಿ ಓವರ್ ಆಲ್ ಅಂತ ಹೇಳಿ ಲೆಕ್ಕ ತೋರಿಸ್ದಂಗೆ ಇದೆ ಇದು. ಇನ್ ಫ್ಯಾಕ್ಟ್ ಕರ್ನಾಟಕದಲ್ಲಿ ಒಟ್ಟಾರೆ ಜನಸಂಖ್ಯೆ ಹೆಚ್ಚಾಗಿದೆ. ಹೀಗಾಗಿ ಅವತ್ತಿನ ಅಂಕಿಅಂಶಕ್ಕೂ ಇವತ್ತಿನ ಅಂಕಿ ಸಂಖ್ಯೆಗೂ ಬಹಳ ವ್ಯತ್ಯಾಸ ಆಗಿರುತ್ತೆ. ಆದರೆ ಅಂದು ಯಾವ ದತ್ತಾಂಶವನ್ನು ಸಂಗ್ರಹ ಮಾಡಿದ್ರೋ ಅದನ್ನೇ ಇವತ್ತು ಕೊಟ್ಟಿದ್ದಾರೆ. ಈಗ ಬರ್ತೀನಿ ನೋಡಿ, ಏನಾಗುತ್ತೆ ರಾಜಕೀಯ ವಿಪ್ಲವಗಳು ರಾಜಕೀಯವಾಗಿ ಯಾವ ರೀತಿ ಪರಿಣಾಮ ಬೀರುತ್ತೆ ನೀವು ನೆನ್ಪು ಮಾಡ್ಕೊಳ್ಳಿ. ಸ್ವತಃ DK Shivakumar, Karnataka ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿ, ಈ ಜಾತಿ ಗಣತಿಯ ವಿರುದ್ಧ ಒಕ್ಕಲಿಗ ಸಂಘ ಸಿದ್ಧಪಡಿಸಿದಂತಹ ಪ್ರಸ್ತಾವನೆಗೆ ಸಹಿ ಹಾಕಿದ್ರು. ಈ ಜಾತಿ ಗಣತಿಯನ್ನು ವಿರೋಧಿಸುವ ಪ್ರಸ್ತಾವನೆಗೆ ಸ್ವತಃ DK Shivakumar ಸಹಿ ಹಾಕಿದ್ರು. ಅದನ್ನು ರಾಜ್ಯ ಒಕ್ಕಲಿಗರ ಸಂಘ ಹಾಗೂ ರಾಜ್ಯ ಒಕ್ಕಲಿಗರ ಮೀಸಲಾತಿ ಹೋರಾಟ ಸಮಿತಿ ಆ ಪ್ರಸ್ತಾವನೆಯನ್ನು ರೆಡಿ ಮಾಡಿತ್ತು. ಆಗಲೇ ಬಹಳ ದೊಡ್ಡ ಚರ್ಚೆಗೆ ಇದು ಆಸ್ಪದವನ್ನು ಕೊಟ್ಟಿತ್ತು. ಅವ್ರು ಹೇಳ್ತಾ ಇರೋದೇನೆಂದರೆ ಈ ಅಂಕಿ ಸಂಖ್ಯೆಗಳು ಸರಿ ಇಲ್ಲ, ವೈಜ್ಞಾನಿಕವಾಗಿ ಈ ಜಾತಿ ಗಣತಿ ನಡೆದಿಲ್ಲ, ಇದೊಂದು ಅವೈಜ್ಞಾನಿಕ ಜಾತಿ ಗಣತಿ. ಏನೊಂದು 54-55 ಪ್ರಶ್ನೆಗಳ ಫಾರ್ಮ್ಯಾಟ್ ಮಾಡ್ಕೊಂಡಿದ್ರು, ಅದು ಕಂಪ್ಲೀಟ್ಲಿ ಅನ್ಸೈಂಟಿಫಿಕ್ ಅಂತ ಹೇಳಿ ಅವ್ರು ಹೇಳ್ತಾ ಇದ್ರು. ಅದೇ ಕಾರಣಕ್ಕಾಗಿ ಅವರು ಒಂದು ಪ್ರಸ್ತಾವನೆಯನ್ನು ರೆಡಿ ಮಾಡಿ ಜಾತಿ ಗಣತಿಯನ್ನು ಸ್ವೀಕಾರ ಮಾಡಿಕೊಡ್ದು ಮತ್ತೆ ಹೊಸದಾಗಿ ಮಾಡಬೇಕು ಅಂತಿದ್ರು. ನಾ ಈಗ ಹೇಳಿದ್ನಲ್ಲ, ಅದೇ ಅಂಶ ಅದರಲ್ಲೂ ಇತ್ತು. ಏನಂದರೆ 6 ಕೋಟಿ 90 ಲಕ್ಷ ಈಗ ನಮ್ಮ ರಾಜ್ಯದ ಜನಸಂಖ್ಯೆ. ಅಲ್ಲಿ ನಿಮಗೆ ಕಾಣಿಸ್ತಾ ಇರೋದೆಷ್ಟು? ಎಲ್ಲ ಸೇರಿದ್ರು 6 ಕೋಟಿ. ಅಂದರೆ ಸುಮಾರು 1 ಕೋಟಿಯಷ್ಟು ಅಂಕಿಅಂಶ ಇದರಲ್ಲಿ ಮಿಸ್ ಆಗ್ತಾ ಇದೆ ಅನ್ನೋದನ್ನು ಈ ಹೋರಾಟ ಸಮಿತಿಯು ಕೂಡ ಹೇಳಿತ್ತು. ಅದಕ್ಕೆ ಸ್ವತಃ DK Shivakumar sign ಮಾಡಿದ್ರು. ಅವ್ರು ಕೇವಲ ಅಂಕಿಅಂಶಕ್ಕಷ್ಟೇ ಅವರ ಭಿನ್ನಾಭಿಪ್ರಾಯ ಇದ್ದಿದ್ದಲ್ಲ, ಅವ್ರು ಹೇಳ್ತಾ ಇದ್ದಿದ್ದೇನೆಂದರೆ ಇದು ಸಂಪೂರ್ಣ ಕಪೋಲ ಕಲ್ಪಿತ, ಇದೊಂದು ಊಹಾತ್ಮಕ ವರದಿ, ಇದು ಸತ್ಯವೇ ಅಲ್ಲ, ಇದು ಸುಳ್ಳು ಅನ್ನುವ ಅರ್ಥದಲ್ಲಿ ಅವರು ಹೋರಾಟವನ್ನು ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಅವ್ರು ಹೇಳ್ತಾ ಇದ್ದಿದ್ದು ಜಾತಿ ಗಣತಿ ಮೂಲ ಪ್ರತಿನೇ ಇಲ್ಲ, ಆ ವರದಿಗೆ ಆಯೋಗದ ಸದಸ್ಯ ಕಾರ್ಯದರ್ಶಿ ಮೆಂಬರ್ ಸೆಕ್ರೆಟರಿ ಸೈನ್ ಮಾಡಿಲ್ಲ ಅನ್ನುವಂಥ ಆಪಾದನೆಯನ್ನೆಲ್ಲ ಮಾಡಿದ್ರು. ಇದೆಲ್ಲವನ್ನೂ ಕೂಡ ಒಪ್ಪಿರುವ ರೀತಿ DK Shivakumar sign ಮಾಡಿದ್ರು. ಅಲ್ಲಿಗೆ ನೀವು ಲೆಕ್ಕ ಹಾಕೊಳ್ಳಿ, ಈ ಕಡೆ ಸಿದ್ದರಾಮಯ್ಯನವರು ಈ ಜಾತಿ ಗಣತಿಯನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಇದನ್ನು ನಾವು ಇಂಪ್ಲಿಮೆಂಟ್ ಮಾಡೇ ಮಾಡ್ತೀವಿ ಅಂತ ಹೇಳಿ ಅವರು ಸ್ವೀಕಾರ ಮಾಡಿದ್ದಾರೆ. ಆ ಕಡೆ DK Shivakumar ಅವರು ಇದನ್ನು ವಿರೋಧಿಸುವ ಪ್ರಸ್ತಾವನೆಗೆ ಈಗಾಗಲೇ ಸಹಿಯನ್ನು ಹಾಕಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ರಾಜಕೀಯ ಸಂಘರ್ಷ ಅತ್ಯಂತ ಸಹಜ, ಅದರಲ್ಲಿ ಯಾವ ಅನುಮಾನವೂ ಬೇಡ. ಯಾಕಂದರೆ ಅವ್ರು ಈಗಾಗಲೇ ಹೇಳಿದ್ದಾರೆ 40% ಇದರಲ್ಲಿ ಕೌಂಟೇ ಇಲ್ಲ, 40% ಜನರನ್ನು ಮಾತಾಡ್ಸೇ ಇಲ್ಲ ಅನ್ನೋ ಮಾತೆಲ್ಲ ಅವ್ರು ಹೇಳಿದ್ದಾರೆ. ಹೀಗಾಗಿ ಡೆಫಿನೆಟ್ಲಿ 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 ಇದು ಒಂದು ರಾಜಕೀಯ ಸಂಘರ್ಷಕ್ಕೆ ವೇದಿಕೆಯನ್ನ ಕಲ್ಪಿಸಿಕೊಡ್ತಾ ಇದೆ. ಇನ್ನು ಚುನಾವಣೆಯ ಮೇಲೆ ಏನು ಪರಿಣಾಮ? ಕಣ್ಣೆದುರುಗಡೆ ಲೋಕಸಭಾ ಚುನಾವಣೆ ಇದೆ. ಈ ಲೋಕಸಭಾ ಚುನಾವಣೆಯ ಮೇಲೆ ಸಹಜವಾಗಿ ನೋಡಿ, ಬಿಹಾರದಲ್ಲಿ ಇದೇ ಕಾರಣಕ್ಕಾಗಿ ನಿತೀಶ್ ಕುಮಾರ್ ಜಾತಿ ಗಣತಿ ವರದಿಯನ್ನು ಅಂಗೀಕಾರ ಮಾಡಿದ್ದು. ಅವರು ಮಾಡಿದ ನಂತರವೇ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವ್ರಿಗೆ ಒಪ್ಪಿಗೆ ಕೊಟ್ಟಿದ್ದು. ಇಲ್ಲ ಅಂದಿದ್ರೆ ಒಪ್ಪಿಗೆ ಸಿಗ್ತಾ ಇರಲಿಲ್ಲ. ಯಾಕಂದ್ರೆ ಈ ಹಿಂದೆ ಅವ್ರನ್ನ ಹೇಳಿದ್ನಲ್ಲ, 2014-15ರಲ್ಲಿ ಈ ವರದಿ ಮಾಡಿಸಿದ್ದು, ಅವಾಗಲೇ ಅಂಗೀಕಾರ ಮಾಡಬೇಕಿತ್ತು ಅವರು. ಮಾಡಿ ಈಗಾಗಲೇ ಎಷ್ಟೋ ವರ್ಷ ಆಗಬೇಕಿತ್ತು, ಇಷ್ಟೊತ್ತಿಗೆ ಇಂಪ್ಲಿಮೆಂಟ್ ಆಗಬೇಕಿತ್ತು. ಆದರೆ ಕಾಂಗ್ರೆಸ್ ಹೈಕಮಾಂಡಿಗೆ ಒಪ್ಪಿಗೆ ಕೊಟ್ಟಿರಲಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ DK Shivakumar ಸೇರಿದಂತೆ ಹಲವು ಪ್ರಮುಖ ನಾಯಕರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಆಗ ಯಾವ ಕಾರಣಕ್ಕೂ ಸ್ವೀಕಾರ ಮಾಡಬಾರ್ದು ಅಂತ ಹೇಳಿ ಸಿದ್ದರಾಮಯ್ಯನವರ ಮೊದಲನೇ ಅವಧಿ 2013ರಿಂದ 18ರ ನಡುವೆ ಇದನ್ನು ಸ್ವೀಕಾರ ಮಾಡಲಿಕ್ಕೆ ಅವಕಾಶ ಕೊಡಲೇ ಇಲ್ಲ. ಅದಾದ ನಂತರ ಮುಖ್ಯಮಂತ್ರಿ ಆಗಿದ್ದು ಕುಮಾರಸ್ವಾಮಿ ಅವರು 2019ರಲ್ಲಿ ಸಮ್ಮಿಶ್ರ ಸರ್ಕಾರ, ಅವರು ಕೂಡ ಸ್ವೀಕಾರ ಮಾಡಲಿಲ್ಲ. ಈಗ ಒನ್ಸ್ ಅಗೈನ್ ಸಿದ್ದರಾಮಯ್ಯನವರು ಎರಡನೇ ಅವಧಿಯಲ್ಲಿ ಈ ವರದಿಯನ್ನು ಸ್ವೀಕಾರ ಮಾಡಿದ್ದಾರೆ ಹಾಗೂ ಚುನಾವಣೆಗೆ ಇದನ್ನು ಪ್ರಮುಖ ಅಸ್ತ್ರವಾಗಿ ಪ್ರಯೋಗ ಮಾಡಲಿಕ್ಕೂ ಕೂಡ ಅವರು ರೆಡಿಯಾಗಿದ್ದಾರೆ. ಹಾಗೆ ನೋಡಿ, ಅಹಿಂದ ವರ್ಗಗಳನ್ನ ಗುರಿ ಮಾಡಿಕೊಂಡು ಈ ವರದಿಯನ್ನು ಅವರು ಅಂಗೀಕಾರ ಮಾಡ್ತಾ ಇದ್ದಾರೆ. ನೋಡಿ, ನಿಮ್ಮ ಸಂಖ್ಯೆ ಹೆಚ್ಚಿದೆ, ನಿಮಗೆ ಹೆಚ್ಚು ಸೌಲಭ್ಯಗಳು ಸಿಗಬೇಕು, ಸಂಪತ್ತಿನ ಸಮಾನ ಹಂಚಿಕೆ ಆಗಬೇಕು. ಇತ್ತೀಚೆಗೆ ನಿಮಗೆ ನೆನಪಿರ್ಬೋದು, ಒಂದು ಅಲ್ಪಸಂಖ್ಯಾತರ ಸಮಾವೇಶಕ್ಕೆ ಹೋಗಿ ನಿಮಗೆ ಸಂಪತ್ತಿನ ಸಮಾನ ಪಾಲು ಸಿಗಬೇಕು ಅಂತೆಲ್ಲ ಹೇಳಿದ್ರು ಸಿದ್ದರಾಮಯ್ಯನವರು.
ಆ ದೃಷ್ಟಿಯಿಂದ ಮುಂದೆ ಚುನಾವಣೆಯ ಸಂದರ್ಭದಲ್ಲಿ ಇದನ್ನು ಒಂದು ಅಸ್ತ್ರವಾಗಿ ಸಿದ್ದರಾಮಯ್ಯನವರು ಪ್ರಯೋಗ ಮಾಡ್ತಾರೆ. ಈ ಜಾತಿ ಗಣತಿಯನ್ನು ಆಧರಿಸಿ ನಿಮಗೆ ಸೌಲಭ್ಯವನ್ನು ಕೊಡ್ತೇವೆ, ಹೆಚ್ಚು ಅನುದಾನ ಕೊಡ್ತೇವೆ, ಹೆಚ್ಚು ಅಭಿವೃದ್ಧಿ ಮಾಡ್ತೇವೆ ಅಂತ ಹೇಳ್ಕೊಂಡು ಹೋಗೋದ್ರಿಂದ ಸಹಜವಾಗಿ ಆ ಸಮುದಾಯಗಳು ತಮ್ಮ ಪರವಾಗಿ ನಿಲ್ಲಬಹುದು ಅನ್ನುವಂಥ ಲೆಕ್ಕಾಚಾರವನ್ನು ಕಾಂಗ್ರೆಸ್ ಹಾಗೂ ಸಿದ್ದರಾಮಯ್ಯನವರು ಹಾಕ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ನೋಡೋದಾದರೆ ಡೆಫಿನೆಟ್ಲಿ ಈ ವರದಿ ಮುಂದಿನ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಬಹಳ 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 ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ನಿಮ್ಮ ಪ್ರಕಾರ ಈ ಜಾತಿ ಗಣತಿ ವರದಿ ಸಿದ್ದರಾಮಯ್ಯನವರಿಗೆ ಗೆಲುವನ್ನು ತಂದುಕೊಡುತ್ತಾ, ಕಾಂಗ್ರೆಸ್ಗೆ ಗೆಲುವನ್ನು ತಂದುಕೊಡುತ್ತಾ, ಅಥವಾ ಶ್ರೀರಾಮ ಮಂದಿರದ ಮುಂದೆ ಇದ್ಯಾವುದು ವರ್ಕ್ ಆಗೋದಿಲ್ವಾ? ಯಾವುದು ವರ್ಕ್ ಆಗುತ್ತೆ, ಜಾತಿ ಗಣತಿಯೋ ರಾಮ ಮಂದಿರವೋ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.